ಎಲ್ಲಿದ್ದೀರಾ ಹೇಳಿ?
ಏನು ನಮಗೇನು ಆಗಿಲ್ಲ, ಒಂದು
ಹಾ
ಸದ್ಯ ಉಳ್ ಜೀವ ಉಳ್ಕೊಳ್ಳೈತೆ.
ಹಸು ಅದು ಜೀವ ಉಳ್ಕೊಂತು, ಒಳಗೆ ನುಗ್ಗಿದೆ, ಇದೆಲ್ಲ ತಲೆ ಸುಟ್ಟೋಯ್ತು.
ಹಾ ಆಯ್ತು,
ಅಲ್ಲ, ಈಗ ಎಲ್ಲಿದ್ದೀರ ಹೇಳಿ?
ಆದರೂ ಹೊರಗಡೆಗೆ ಬಂದಿದ್ವು ಅಷ್ಟೇ.
ಮಾವಿನ ಮರದ
ಈಗ ಎಲ್ಲಿದ್ದೀಯಾ
ಎಲ್ಲಿ ಎಲ್ಲಿದೆ? ಇಲ್ಲೇ ವಾಸ,
ಮರ್ದಡಿ
ಮಾವಿನ
ಎಲ್ಲಿ
ಅದನ್ನ ಹೇಳು.
ಮರದ
ಎಲ್ಲಿ? ಇಲ್ಲೇ ಮರದಡೆಲೆ,
ಮರ್ದಡಿ
ಮರದ ಕೆಳಗಡೆ, ಮರದ ಕೆಳಗಡೆ ಇದ್ದಾರೆ.
ಈ ಮರದಡೆಲೆ. ಹ್ಞೂ,
ಮಾವಿನ ಮರದ ಕೆಳಗಡೆ.
ಮರದ ಕೆಳಗಡೆ ವಾಸ ಮಾಡ್ತಾ ಇದ್ವಿ.
ಎಮ್ಮೆಗಳ ಜೊತೆ ಉಳ್ದದ್ ಪಳದಿದ್ದೆಲ್ಲ ಹಾಕೊಂಡು ಅಲ್ಲಿದ್ದಾರೆ.
ಮರದಡೆಲೆ
ಹೌದು, ಏನು ಉಳಿದಿಲ್ಲ ಸ್ವಾಮಿ, ಏನು ಉಳಿದಿಲ್ಲ.
ಯಾರು ಯಾರು ಏನಿಲ್ಲ, ಅಷ್ಟೇ
ಎಮ್ಮೆಗಳು ಅವರೊಂದು ಉಳ್ಕೊಂಡಿದ್ದಾರೆ.
ಮನುಷ್ಯರು
ಮನುಷ್ಯರು.
ದವಸ ಧಾನ್ಯ, ಗುಡಿಸಲು, ವಸ್ತುಗಳು ಏನಿದಾವೋ ಎಲ್ಲ ಸಂಪೂರ್ಣ
ಎಲ್ಲ ಖಾಲಿ.
ಎಲ್ಲ ಸುಟ್ಟು ಭಸ್ಮ ಆದವು.
ಸುಟ್ಟೋಗಿದಾವೆ. ಈಗ ಅವ್ರು ಬೀದಿಗೆ ಬಂದು ನಿಂತಿದ್ದಾರೆ. ಪೂಜ್ಯ ನಮ್ಮ ಜಪಾನಂದ ಸ್ವಾಮೀಜಿ ಅವರು ಇವ್ರನ್ನ ಕೈ ಹಿಡಿದು, ಈಗ ಇವ್ರು ಯಾಕಂದ್ರೆ ಬೀದಿಗೆ ಬಂದು ಇವಾಗ ಮರದಡಿ ವಾಸ ಮಾಡ್ತಿರೋದ್ರಿಂದ ಪೂಜ್ಯ ಸ್ವಾಮೀಜಿ ಅವರಿಗೆ ಈ ಒಂದು ಗ್ರಾಮಸ್ಥರು ಮತ್ತು ಅನೇಕರು ಮನವಿ ಮಾಡ್ಕೊಂಡಿರೋದಕ್ಕೆ ಈ ದಿನ ತಾವು ಬಂದಿದ್ದೀರಾ.
ಅದಕ್ಕೆ ಏನೋ
ತಾವು ಬಂದು ಇವತ್ತು ಈ ಒಂದು ಕುಟುಂಬಕ್ಕೆ ಪಾತ್ರೆ ಸಾಮಾನು ಮತ್ತೆ ತಾತ್ಕಾಲಿಕವಾಗಿ ರೇಷನ್ ಏನ್ ಬೇಕಾದನ್ನ ಬಟ್ಟೆ ಮತ್ತೆ ರೇಷನ್ ಸಹಾಯ ಮಾಡಿದ್ದೀರಾ.
ನಮಗೆ ಒಳ್ಳೆ ಅನುಕೂಲ
ಇನ್ನೂ ಸಹ ಸಹಾಯ ಮಾಡ್ಬೇಕಂತೇಳಿ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸ್ವಾಮೀಜಿಯವರಲ್ಲಿ
ಕೇಳ್ಕೊಂತೀವಿ.
ದೇವ್ರು ಒಳ್ಳೇದ್ ಮಾಡ್ಲಿ.
ಕೇಳ್ಕೊಳ್ತೀವಿ ಅಷ್ಟೇ.
ಹ್ಞೂ, ಆಯಿತು, ಹೇಳಿದರೆ ಸೋಮವಾರ. ಬಣವೆ ಇದು, ಇಲ್ಲಿ ಬಣವೆ ಇತ್ತು.
ಮನೆ ಯಾವುದು ಇದು?
ಇದೇ ಬುದ್ಧಿ ಮನೆ ಗುಡಿಸಲು ಮನೆ ಅಲ್ಲಗನ ಎರಡು ಫ್ಯಾಮಿಲಿ ಬುದ್ಧಿ, ಅಣ್ಣ ತಮ್ಮಗಳೆಲ್ಲ ಇಲ್ಲೇ ಹಸು ಮತ್ತೆ ಮೇಕೆಗಳು ಅವೆಲ್ಲ ನೋಡ್ಕೊಂಡು ಇಲ್ಲೇ ಇರೋರು.
ಹಾಂ, ಇದು ಇಲ್ಲಿಂದ ಈ ಕಡೆ. ಹಾಂ, ಎಲ್ಲ
ಅಡುಗೆ ಪಡ್ಗೆ ಎಲ್ಲ ಮಾಡ್ಕೊಂಡು ಕರು ಹಸು ಮತ್ತೊಂದು ಮೇಕೆ ಮರಿ.
ಒಂದು ಹಸು ಮಾತ್ರ ಹೋಯ್ತು,
ಈಗ ಅವ್ನ ಕೆಲಸ ಮಾಡಿ ನಾಗೇಶ್
ಬುದ್ಧಿ
ಪಳ್ಳೆಗಾರ ಇವ್ರನ್ನ ಆಮೇಲೆ ಕಳಿಸಿ ಆಶ್ರಮಕ್ಕೆ ಈ ಸೋಮವಾರ.
ಹ್ಞೂ
ಈಗ ತಂದಿರೋದನ್ನು ಕೊಟ್ಬಿಟ್ಟು ಹೋಗ್ತೀವಿ, ಸೋಮವಾರ ಕಳಿಸಿ.
ಆಯಿತು. ಹ್ಞೂ ಹ್ಞೂ
ಅರ್ಜೆಂಟಿಗೆ ಇಂಪೋರ್ಟೆಡ್
ಅದೇ ಬುದ್ಧಿ
ಟಾರ್ಪಾಲ್ ಗಿರ್ಪಾಲ್ ಅದು ಇದೆಲ್ಲ ಕಳಿಸ್ಕೊಡ್ತೀನಿ.
ಆಯ್ತು,
ಅಲ್ಲಿ ದೇವರಿದ್ದಾರೆ. ಇನ್ನೂ ಬೆಂಕಿ ಉರಿತಾ ಇದೆಯಲ್ಲಮ್ಮ ತಾಯಿ.
ಅದೇ ಬುದ್ಧಿ. ಅದೇ ಅವ್ರು ಬಂದು ಸುಮ್ಮನೆ ಹಂಗೆ ಇದ್ದಿದ್ರಾಗ ಇದು ಮಾಡಿ ಹೋಗ್ಯಾರ ಬುದ್ಧಿ. ಅದೇ ನೀರಿಲ್ಲ ಅಂತ ಫೈರ್ನವರು.
ಬಾಮ ಇಲ್ಲಿ.
ಹ್ಞೂ ಟಿ ವಿ ಟೆನ್ ಹತ್ತು ಇಂಚಿಂದಲ್ವಾ?
ಒಂದು ಕೆಟ್ಟೋಗಿತ್ತು, ಒಂದು ಇತ್ತು.
ತಗೊಂಬ, ಕರ್ಕೊಂಡು ಹೋಗು.
ಈ ಕಟ್ಟೆ ಮೇಲೆ ಬಂದ್ಬಿಡಿ ಸ್ವಾಮಿ.
ಇದು ಉಪ್ಪಿಟ್ಟಿಗೆ, ಇದು ಒಬ್ಬಟ್ಟಿಗೆ.
ಅತ್ತಿಯಪ್ಪ
ತಗೋ ಎಲ್ಲ ಗಂಟು ನೀನು ತಗೊಳ್ಳ. ಇಲ್ಲಿ ಅಕ್ಕಿ ಇದೆ, ಇದು ತಗೊಳಪ್ಪ.
ಇಲ್ಲಿ ಮೇಲ್ಗಡೆ ಬಂದ್ಬಿಡಿ ಸ್ವಾಮಿ. ಹಾಂ,
ಹಾಂ ಹಾಂ, ಹಿಂಗೆ ಹಿಂಗೆ.
ಸೋಮವಾರ ಯಾರನ್ನಾದ್ರೂ ಕಳಿಸಪ್ಪ, ಕಳಿಸು ನೋಡೋಣ.
ಇಲ್ಲ ಬ ಇಬ್ಬರು ಬರ್ತಾರೆ.
ಇದು ಟಾರ್ಪಲ್ ಗಿರ್ಪಾಲ್ ಕೊಟ್ಟು ಕಳಿಸ್ತೀನಿ, ಆಮೇಲೆ ನೋಡೋಣ ನಿಧಾನ.
ಆಯ್ತು
ದೇವ್ರು ಒಳ್ಳೇದು ಮಾಡಿ.
ಆಯ್ತು.
ಹಾಂ, ಬರ್ತೀನಿ ತಾಯಿ.
ಆಯ್ತು.